ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ಇವತ್ತು ಹಸಿಕಾಳು ತೊಗರಿಕಾಳು ಹುಳಿ ಮಾಡೋಣ ಅಂತ ಸಾಂಬಾರು. ಅದಕ್ಕೇನೇನು ಬೇಕಂತ ನೋಡೋಣ. ನೋಡ್ರಿ, ಅದ್ರಕ್ಕೆ ಮುಲ್ಲಂಗಿ ಹಾಕಿದ್ದೀನಿ ಮತ್ತು ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆನೂ ಹಾಕ್ಕೋಬೋದು. ನಾನು ಮುಲ್ಲಂಗಿನೂ ಬದನೆಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ಹಾಕ್ಕೊತ ಇದ್ದೀನಿ. ಬೇಯಕ್ಕೆ ಇಕ್ಕಣ ಕುಕ್ಕರಲ್ಲಿ. ಇವಾಗ ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ, ಸ್ವಲ್ಪ ನೀರು, ನಾವು ಎಷ್ಟು ನೋಡೋಣ, ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ, ಉಪ್ಪು ನೋಡಿ ಎಷ್ಟು, ಒಂದು ಸ್ವಲ್ಪ ಉಪ್ಪು ಹಾಕೋಣ ಬೇಯಕ್ಕೆ. ಇವಾಗ ಕುಕ್ಕರಲ್ಲಿ ಮುಚ್ಚಿ ಒಂದೆರಡು ವಿಸಿಲ್ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿಗೆ ಹಾಕ್ಕೊಳಕ್ಕೆ ಕಾಳು ಬೇಯಿಸಿರೋ ಕಾಳು ಹಾಕ್ಕೊಂಡಿದ್ದೀನಿ ಮತ್ತು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಮತ್ತು ಮೆಣಸು, ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಕೊಳ್ಳೋಣ. ಇವಾಗ ರುಬ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ರುಬ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಕಾಳು ಇದಾಗೈತೆ. ಇವಾಗ ರುಬ್ಕೊಂಡಿದ್ದೀನಲ್ಲ, ಅದ್ರಕ್ಕೆ ಹಾಕ್ಕೊಳ್ಳೋಣ. ಖಾರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಸಾಂಬಾರು ಪುಡಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು 2 ಸ್ಪೂನ್ ಹಾಕ್ಕೊತೀನಿ. 2 ಸ್ಪೂನ್ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನಮ್ಗೆ ಎದಕ್ಕೆ ಬೇಕೋ ಎದಕ್ಕೆ ಕಾಯಿಸ್ಕೊಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕಾಯಕ್ಕೆ ಇಕ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಎಲ್ಲ ಮಾಡಲ್ಲ, ಅದರಲ್ಲಿ ಆವಾಗ ಹಳ್ಳಿಯಲ್ಲಿ ಮಾಡ್ತಾಯಿದ್ರಲ್ಲ ಆ ಥರ ಎಣ್ಣೆ ಅದರಲ್ಲೇ ಹಾಕೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳೋದು. ಇವಾಗ ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ಹುಳಿ ಸಾರು ಈ ಥರ ಮಾಡ್ರೆ ಚೆನ್ನಾಗಿರ್ತೈತೆ. ಇವಾಗ ಕಾಯಬೇಕು. ಮುದ್ದೆಗೆ ಇಟ್ಟಿದ್ದೀನಿ, ಅಕ್ಕಿ ಬೇಯ್ತೈತೆ. ಇವಾಗ ಹಸಿಟ್ಟು ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರು ಆಗೈತೆ. ಇಲ್ಲಿ ಬಿಸಿ ಮುದ್ದೆ, ಮುದ್ದೆ ಜೊತೆ ನೋಡಿ ಸಾರು, ಮುದ್ದೆ ಮತ್ತು ಉಪ್ಪಿನಕಾಯಿ. ನೋಡಿ ಉಪ್ಪಿನಕಾಯಿ.
ನೋಡಿ ಫ್ರೆಂಡ್ಸ್, ಬಿಸಿ ಮುದ್ದೆ, ಬಿಸಿ ಸಾರು ಮತ್ತು ಉಪ್ಪಿನಕಾಯಿ. ನೀವು ಮನೇಲಿ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋ ಸಿಕ್ಕಲ್ಲ. Bye friends.